ನಮಸ್ತೆ ವೀಕ್ಷಕರೇ, ನಮ್ಮ ದೊಡ್ಡ ಯಾಚೇನಹಳ್ಳಿಯ ಪ್ರಬುದ್ಧ ವ್ಯಕ್ತಿ ಉಮೇಶ್ ಕತ್ತಿಯವರು ನಮಗೆ ಫೋನ್ ಕರೆ ಮಾಡಿದರು. ದೊಡ್ಡ ಯಾಚೇನಹಳ್ಳಿನಲ್ಲಿ ಏನು ವಿಚಾರಗಳು ಅಂತಂದರೆ, ದೊಡ್ಡ ಯಾಚೇನಹಳ್ಳಿ ಗ್ರಾಮ ಠಾಣ ಆಗಿಲ್ಲ, ಇದು ಗೋಮಾಳ ಆಗಿದೆ. ನಮ್ಮ ಊರಿನಲ್ಲಿ ಎಂತೆಂಥ ಪುಡಾರಿ ರಾಜಕಾರಣಿಗಳು ಆಗಿ ಹೋಗಿದ್ದಾರೆ ಅಂದರೆ, ದೊಡ್ಡ ದೊಡ್ಡ ಹೆಸರು ಮಾಡಿರೋ ರಾಜಕಾರಣಿಗಳಿದ್ದಾರೆ. ಈ ಊರಿಗೆ ಒಂದು ಗ್ರಾಮ ಠಾಣ ಮಾಡ್ಸೋಕ್ಕಾಗಿಲ್ಲ, ಒಂದು ಸರ್ವೆ ನಂಬರ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ? ಒಂದು ದೊಡ್ಡ ಪ್ರಬುದ್ಧ ಗ್ರಾಮ ನಮ್ಮದು ದೊಡ್ಡ ಯಾಚೇನಹಳ್ಳಿ. ನಮ್ಮ ಊರಿನಲ್ಲಿಂದ I P S officer ಆಗಿರೋ ಇದ್ದಾರೆ, ದೊಡ್ಡ ದೊಡ್ಡ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋರು ಇದ್ದಾರೆ, ದೊಡ್ಡ ದೊಡ್ಡ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ. ಇಂಥರ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಇರುವಂಥ ಊರಿನಲ್ಲಿ ಇನ್ನೂ ಗ್ರಾಮ ಠಾಣ ಆಗಿಲ್ಲ. ಹಾಂ, ಇದರ ಬಗ್ಗೆ ನಮ್ಮ ರಾಜಕೀಯ ನಾಯಕರುಗಳು ದಯವಿಟ್ಟು ಸ್ವಲ್ಪ ವಿಚಾರವನ್ನು ಮಾಡಬೇಕು. ದೊಡ್ಡ ಯಾಚೇನಹಳ್ಳಿನ ಗ್ರಾಮ ಠಾಣವನ್ನು ಮಾಡಿ ಒಂದು ಲೀಗಲ್ ಆಗೆಲ್ಲ ಒಂದು ಡಾಕ್ಯುಮೆಂಟೇಷನ್ನ ಮಾಡಬೇಕಾಗಿದೆ ಒಂದು. ಎರಡನೇ ವಿಚಾರ, ನಮ್ಮ ದೊಡ್ಡ ಯಾಚೇನಹಳ್ಳಿನಲ್ಲಿ ಎಂಥ ಕಲಾವಿದರಿದ್ದಾರೆ ಗೊತ್ತೇನ್ರಿ ರೀ? ಬೇರೆ ಬೇರೆ ಪಕ್ಕದ ಹಳ್ಳಿಗಳಲ್ಲಿ ಹೋಗಿ ನಾಟಕ ಮಾಡ್ತಾ ಇದ್ದಾರೆ. ನಾಟಕ ಅನ್ನೋದು ಒಂದು ನಮ್ಮ ಭಾರತದ ಸಾಂಸ್ಕೃತಿಕ ಮತ್ತು ಜನಪದ ಪರಂಪರೆ ಇದು. ಆ ನಮ್ಮ ಬೂಕಳ್ಳಿ ಮೇಷ್ಟ್ರ ಮಗ ಸುಜಯ್ ಕುಮಾರ್ ಆಯಿತಾ, ನಮ್ಮ ಅಂಗಡಿ ಆನಂದಣ್ಣ, ಮತ್ತು ನಮ್ಮ ಜಯರಾಮಣ್ಣ ಅವರ ಮುಖಂಡರು, ಮತ್ತು ನಂದೀಶ್ ಅವರು, ಮತ್ತು ನಮ್ಮ ಬಸವರಾಜಣ್ಣನ ಉಮೇಶ್ ಅವರು, ಮತ್ತು ನಮ್ಮ ಚಂದ್ರಪ್ಪ ಯಜಮಾನರು, ಅವ್ರ ಮಗ ಮೂರ್ತಿ ಡಿ ಸಿ, ಇವರೆಲ್ಲ ಎಂತೆಂಥ ನಾಟಕಗಳು ಮಾಡೋರು ಗೊತ್ತೇನ್ರಿ? ಇವರೆಲ್ಲ ನಾಟಕ ಮಾಡ್ಬೇಕಾದ್ರೆ ನಾವು ನೈಟೆಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ. ಅವತ್ತಿನ ಕಾಲದಲ್ಲೇ ನೈಟ್ ಔಟು, ಇಂಜಿನಿಯರಿಂಗಲ್ಲಿ ಇದ್ದಾಗ ಏನು ನೈಟ್ ಔಟು ಬದನೆಕಾಯಿ. ನಮ್ಮ ಊರಲ್ಲಿ ನಾಟಕ ಮಾಡ್ಬೇಕಾದ್ರೆ ನೈಟ್ ಔಟ್ ಮಾಡಿದ್ವಿ. ನಾವು ನಾಟಕ ಮಾಡಬೇಕು ಅನ್ನೋ ಆಸೆ ನಮಗೂ ಇದೆ, ಮಾಡಿ ನಾಟಕ ನಾವು ಮಾಡ್ತೀವಿ, ನಾವು ಸೇರ್ಕೋತೀವಿ ನಾಟಕಕ್ಕೆ. ಇದಾಗೋದಿಲ್ಲ ನಿಮಗೆ. ನಮ್ಮ ಚಟ್ಟಂಗೆರೆ ಐನೂರು ಮಗ ಎಷ್ಟು ಸೈಲೆಂಟು ನಮ್ಮೂರಲ್ಲಿ. ಅವರು ಒಂದು ನಾಟಕದ ಪಾತ್ರ ಮಾಡಿದ್ರು, ಇಡೀ ಊರೇ ಹೌವಾರ ಥರ ಮಾಡ್ಬಿಟ್ಟಿದ್ರು. ಏನು ಇಷ್ಟು ಸಖತ್ತಾಗಿ ಮಾಡಿದ್ರು ಅನ್ನೋರು ಅವಣ್ಣ ಮಾಸ್ಟ್ರು, ಹೈಸ್ಕೂಲ್ ಮಾಸ್ಟ್ರು. ಈ ಥರ ಕಲಾವಿದರಿಗೆ ಸಪೋರ್ಟ್ ಮಾಡಿ, ನಾಟಕಗಳನ್ನು ಮಾಡಿ, ಇದು ನಮ್ಮ ಪರಂಪರೆ, ಇದನ್ನು ಉಳಿಸ್ಕೋಬೇಕಾಗಿದೆ ನಾವಿವತ್ತು ನಮ್ಮ ಮಕ್ಕಳಿಗೋಸ್ಕರ. ಮತ್ತು ನಾನು ಅವಾಗಲೇ ಹೇಳಿದ್ದೆ, ಬುದ್ಧನ ಅನುಯಾಯಿ ಮತ್ತು ಬುದ್ಧನ ಕ್ಲೋಸ್ ಫ್ರೆಂಡ್ ಆನಂದ ಅಂತ ಇದ್ರಲ್ಲ, ಮಹಾನ್ ಮೇಧಾವಿ ಅವರು. ಅದೇ ಥರ ನಮ್ಮೂರಲ್ಲಿ ನಮ್ಮನೆ ಪಕ್ಕ ಆನಂದಣ್ಣ ಅಂತ ಅವರೇ. ಅವರು ಎಷ್ಟು ಒಳ್ಳೆ ಮನುಷ್ಯ ಅಂತಂದರೆ, ನಾನು ಒಂಬತ್ತನೇ ಕ್ಲಾಸಲ್ಲಿ ಆಟೋಕ್ಕೆ ಬಿದ್ದು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮಿಗೆ ಸೇರ್ಕೊಬಿಟ್ಟಿದ್ದೆ ಕ್ಯಾರ್ಪೇಟೆಗೆ. ಆಗ ಎಲ್ಲರೂ ನನ್ನ ಫೇಲ್ ಆಗ್ಬಿಡ್ತಾನೆ ಇವನು, ಫೇಲ್ ಆಗ್ಬಿಡ್ತಾನೆ ಅನ್ನೋರು. ಆಗ ಆನಂದಣ್ಣ ನಮ್ಮ ಮೇಲೆ ನಂಬಿಕೆ ಇಟ್ಟಿತ್ತು. ನಮ್ಮನ್ನ ಅಂಗಡಿ ಹತ್ರ ಕರೆದಿ ಕೂರಿಸ್ಕೊಂಡು, ಮಗ ನೀನು ಓದ್ಬಿಟ್ಟು ಫಸ್ಟ್ ಕ್ಲಾಸ್ ತೆಗೆದ್ರೆ ನಿಂಗೆ ಬಟ್ಟೆ ತಗೊಡ್ತೀನಿ ಅಂದಿತ್ತು. ಆಯಿತಾ? ನಾನು ಎಸ್ ಎಲ್ ಸಿ ಪಾಸ್ ಆದಮೇಲೆ ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಹೆಂಗೆ? ಎಂಟನೇ ಕ್ಲಾಸ್ ಗಂಟ ಕನ್ನಡ ಮೀಡಿಯಮ್ಮು, ಒಂಬತ್ತನೇ ಕ್ಲಾಸ್ ಇಂಗ್ಲೀಷ್ ಮೀಡಿಯಮ್ಮು.
ಇಂಗ್ಲೀಷ್ ಮೀಡಿಯಮಲ್ಲಿ ಫಸ್ಟ್ ಕ್ಲಾಸು. ಅದು ಕ್ವಾಟ್ಲೆಗಳು ಮಾಡ್ಕೊಂಡು ಹಾಸ್ಟೆಲ್ ಓದ್ಕೊಂಡು ಪ ಪಿ ಯು ಸಿ ಪಾಸ್ ಆಯ್ತಿದ್ದಂಗೆ ನನಗೆ ಆನಂದಣ್ಣ ಅವನ ಜೊತೆ ಬಟ್ಟೆ ತಂದು ಕೊಡ್ತು. ಅವತ್ತಿನ ಕಾಲಕ್ಕೆ ಈ ಚಡ್ಡಿಂಗೆ ಜೋಬೆಲ್ಲ ಇರ್ತವಲ್ಲ ಪಾಕೆಟು ಕಾರ್ಗೋ, ಆ ಥರ ಪ್ಯಾಂಟು ಒಂದು ಶರ್ಟು, ಇವತ್ತಿಗೂ ಆ ಫೋಟೋ ಐತಿ ಅಲ್ಲೋ. ಆ ಬಟ್ಟೆ ಹಾಕೊಂಡು ಕಾಲೇಜ್ಗೆ ಫಸ್ಟ್ ಇಯರ್ ಪಿ ಯು ಸಿಗೆ ಸೇರ್ಕೊಂಡ್ರೆ ಏನೋ ಗೊತ್ತಲ್ಲಿ ಹೆಂಗೆ ಹಿಂಗೆ ಹೋಯ್ತಾ ಇದ್ವಿ ಗೊತ್ತಾ, ಹಂಗೆ ಇವತ್ತಿಗೂ ನೆನಪೈತೆ. ಮೊನ್ನೆ ಸಿಕ್ಕಿದಾಗ ಊರಿಗೆ ಹೋದಾಗ, ಅಣ್ಣ ನಿಮ್ಮ ಮಗನ ವಯಸ್ಸೆಷ್ಟು ಹೇಳೋಣ ಬಟ್ಟೆ ತಂದು ಕೊಡ್ತೀನಿ ನಾನು ಅಂತಂದರೆ, ಏನು ನನ್ನ ಮಗನಿಗೆ ಮುಯ್ಯಿ ಹಾಕೋಕ್ಕೆ ನಾನು ಮುಯ್ಯಿ ಕೊಟ್ಟಿದ್ನಪ್ಪ ನಿಂಗೆ, ಪ್ರೀತಿ ವಿಶ್ವಾಸ ಕಣಪ್ಪ ಅದು ಅಂತೂ. ಆ ಥರ ಮೇಧಾವಿ ಅವಣ್ಣ ಆನಂದಣ್ಣ ಆಯಿತಾ. ಈಗ ಹಿಂದೆ ನಡೆದಿರ್ತವೆ ಅವರ ವಿಚಾರಗಳು ನಡೆದಿರ್ತವೆ, ಅಣ್ಣ ತಮ್ಮ ಅಂದಮೇಲೆ ನಡೀತವೆ ಎಲ್ಲ. ಆ ರೀತಿ ಅದು ತಮಾಷೆಗೆ ಹೇಳಿದ್ದು, ಬೇಜಾರು ಮಾಡ್ಕೊಂಬರೋದು ಆನಂದಣ್ಣ ಅವರು ಆಯಿತಾ. ಎಲ್ಲರೂ ಚೆನ್ನಾಗಿರ್ಬೇಕಷ್ಟೇ.